ಮನಿ ಎಲ್ಲ ಸ್ವಚ್ಛ ಮಾಡಾಕತ್ತೀನಿ ನೋಡಿ. ಮ್ಯಾಲಿನ ಸಾಮಾನುಗಳೆಲ್ಲ ತೆಗ್ದೀನಿ. ನಮ್ದು ದುರ್ಗಾದೇವಿ ಜಾತ್ರೆ ಅದ ಇವು ಬಿಜಾಪುರ್ನಾಗ, ನಮ್ಮ ಭೂತ್ನಾಥ ದಾಂಡ್ಯಾಗ ಜಾತ್ರೆ ಮಾಡ್ತಾರ. ಅದ್ರ ಸರಿಯಾಗಿ ನೋಡಿ ನಾವು ಇವತ್ತೆಲ್ಲ ಸ್ವಚ್ಛ ಮಾಡಾಕತ್ತೀನಿ. ಮ್ಯಾಲಿನ ಸಾಮಾನುಗಳೆಲ್ಲ ತೆಗ್ದೀನಿ. ಈಗ ಎಲ್ಲ ಸ್ವಚ್ಛ ಕಸ ಹುಡಕಿಶಿನ ಭಾಂಡೆ ಅವು ತಿಕ್ಬೇಕ. ಮನಿ ಅಂದ್ರೆ ಭಾಳ ಹೊಲಸಾಗ್ಯಾದ. ನಾ ದಿನ ಪ್ರತಿದಿನ ಹೊಲಕ್ಕೆ ಹೋಗ್ಬಿಡ್ತೀನಲ್ಲ, ಅದ್ ಕಸಾನೇ ಜಾಸ್ತಿ ತೆಗ್ದಿಲ್ಲ. ಎಲ್ಲ ಭಾಳ ಹೊಲಸಾಗ್ಯಾದ ಮನಿ. ನೋಡಿ, ಹುಡುಗರು ಬುಕ್ಸ್ ನೋಡಿ ಎಟ್ಗೊಳ ಮಾಡ್ಯಾರ. ಫ್ರೆಂಡ್ಸ, ಇಷ್ಟೊಂದು ಇನ್ನ ಭಾಂಡೆ ಹೊರಗೆ ಇಟ್ಟಿನಿ, ಎಲ್ಲ ಹೊಲಸು ತೆಗೆದ್ ಕಿಶಿನ. ಮತ್ತು ಇಲ್ಲ ಕಸ ಹುಡಕ್ಬೇಕು ಈಗ. ಕಸ ಹುಡಕಿಶಿನ ಆಮೇಲೆ ನಾನು ಎಲ್ಲ ಭಾಂಡೆ ತಿಕ್ತೀನಿ ಅಂತ. ನೋಡಿ, ಎಲ್ಲ ಕಸ ಹುಡುಗ್ಲಾಕತ್ತೀನಿ. ಮುಂದೆ ಇದು ನಮ್ದು ಹಳಿ ಮನಿ ಆದ, ಎಲ್ಲ ಮನೆ ಮನೆ ಆಗ್ಯಾದ ನೋಡಿ. ಒಂದ್ ವರ್ಷ ಆಯ್ತು ನಾ ತೆಗ್ದಿಲ್ಲ ಒಟ್ಟೆ ಮನಿ ಒಳಗಿನ ಹೊಲಸು. ಇಟ್ಟೊಂದು ಹೊಲಸು ಆಗ್ಯಾದ ನೋಡಿ. ಮ್ಯಾಲಿಂದ ಎಲ್ಲ ಸ್ವಚ್ಛ ಮಾಡೀನಿ. ಈಗ ಭಾಂಡೆ ಅಷ್ಟೇ ತಿಕ್ಕುದು ಉಳ್ದಾದ. ಕಶೆ ಪೌಡರ್.
ಹಳೆ ಪೌಡರ್.
ಹಾಂ.
ಭಾಳ ಅಂದ್ರ ಭಾಳ ಹೊಲಸಾಗ್ಯದ ಮನಿ. ಅಪ್ಪು ಇದ್ದ ಬಾಯು ಅಲಾಡಿಪ ದಾಯೋಗ್ಯ. ಓದ್ತೀನಿ ದೇವ್ ದೇವ್ ಓದ್ ಕಪಾಡಿ ಚೂಲ ಗ್ಯಾಸೆ ಚೂಲ ಹೇಳಿ ಗ್ಯಾಸೆ ಚೂಲ ಹೆಡ್ಸಿರಿ. ಕತ್ಪಾಳಿ ಆಚಿ ಮತ್ತೆ ಓದ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಮನಿನ ಎಲ್ಲ ಒರೆಸ್ಕೋತೀನಿ, ಆಮೇಲೆ ಭಾಂಡೆನ ಒರೆಸ್ತಿರ್ತೀನಿ. ನಮ್ದ ಒಂದೇ ಮನಿ ಇರೋದು, ಅದ್ರ ಸಲುವಾಗಿ ನಮ್ಗೆ ಜಾಗನೇ ಇಲ್ಲ. ಎಲ್ಲ ಸಾಮಾನುಗಳು ಒಂದೇ ಮನ್ಯಾಗ ಇಡ್ತೇವಲ್ಲ.
ನೋಡಿ ಫ್ರೆಂಡ್ಸ್, ಅಷ್ಟೆಲ್ಲ ಸ್ವಚ್ಛ ಮಾಡ್ಕೊಂಡು ಬಂದೀನಿ, ಈಗ ಒರೆಸ್ಕೊಂಡು ಬಂದೀನಿ. ಈ ಕಡೆ ಇಷ್ಟೇ ಉಳ್ದಾದ ನೋಡಿ. ಈ ಫರ್ಶಿಲೆ ಒರ್ಸುದಿದ್ರ ಒರ್ಸಲ್ಲ, ಇವು ಹಳಿ ಫರ್ಶಿ ಅದಾವ, ಇದ್ರ ಅರ್ಬಿಲೇನೆ ಒರೆಸ್ಬೇಕು. ಇನ್ ಮ್ಯಾಲ ಭಾಂಡೆನ ತಿಕ್ತೀನಿ. ನೋಡಿ ಫ್ರೆಂಡ್ಸ, ನಾನು ಈಗ ಮನಿ ಒಳಗೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಕಿಸಿನ ಈಗ ನಾನು ಭಾಂಡೆ ತಿಕ್ಲಾಕ ಬಂದೀನಿ ನೋಡಿ. ಇಷ್ಟೊಂದು ಭಾಂಡೆ ಈಗ ತಿಕ್ಬೇಕು ನೋಡಿ, ಎಷ್ಟೊಂದು ಭಾಂಡೆ ಇದೆ ನೋಡಿ. ಇನ್ನ ಇದೆ ಆ ಮನ್ಯಾಗ ಇಟ್ಟು, ಇಲ್ಲಿ ಜಾಗ ಇಲ್ಲ ಕಿಸಿ ನಾನು ಮನ್ಯಾಗ ಚೀಲ ತುಂಬಿ ಇಟ್ಟೀನಿ. ಇಷ್ಟೇ ಈಗ ತಿಕ್ಲಾಕತ್ತೀನಿ, ಇಷ್ಟು ಇರೋದು ಇಷ್ಟೇ. ಮನಿ ನೋಡಿ ಹೆಂಗೆ ಮಾಡ್ಕೊಂಡು ಬಂದೀನಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ್, ಈ ಪಾಪಡಿ ಅವು ಎಲ್ಲ ತಿಕ್ಕಿಡಾಕತ್ತೀನಿ ನೋಡಿ. ಈ ಕಡೆ ತಿಕ್ಕಿಸಿನಿ, ಈ ಕಡೆ ತೊಳೆದಿನಿ, ಈ ಕಡೆ ಇಟ್ಬಿಡ್ತೀನಿ. ಆಮೇಲೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಎಲ್ಲ ತಿಕ್ಕುದಾದ್ಮೇಲೆ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಭಾಂಡಿ ತಿಕ್ಕಿನಿ, ಇನ್ನು ಒಳಗೆ ಅರ್ಧ ಇಟ್ಟಿನಿ. ಮನಿ ಒಳಗೆ ಇಡ್ಲಾಕ ಜಾಗ ಇಲ್ಲ, ಎಲ್ಲ ತಿಕ್ಲಾಕತ್ತೀನಿ.
ನೋಡಿ ಫ್ರೆಂಡ್ಸ್, ನಾನು ಇಲ್ಲ ಈಗ ಮ್ಯಾಲೆಲ್ಲ ಸಾಮಾನುಗಳು ಇಟ್ಟೀನಿ ನೋಡಿ. ನೋಡಿ, ಇಲ್ಲಿ ಈ ಕಡೆ ಇಟ್ಟಿದ್ದೀನಿ. ಒಂದು ತೊಡೆ ಅಂದರೆ ಚೀಲ ಒಳಗೆ ತುಂಬಿಟ್ಟಿದ್ದೀನಿ, ತೊಡೆನೇ ಇಟ್ಟಿದ್ದೀನಿ. ಈ ಕಡೆ ತೊಡೆ, ಆ ಕಡೆ ತೊಡೆ ಇಟ್ಟಿದ್ದೀನಿ. ಒಂದೇ ಮನೆಯಾಗ ನೋಡಿ. ಈ ಕಡೆ ಜೋಳ ಅವು ಇಟ್ಟಿದ್ದೆವು. ಮನೆ ಒಳಗೆ ಜಾಗನೇ ಇಲ್ಲ ನಮ್ಮ ಮನೆ ಒಳಗೆ. ಮತ್ತು ಅಡ್ಗೆ ಮಾಡೋದು ಇದೇ ಮನ್ಯಾಗ, ನಾವು ಇರೋದು ಒಂದೇ ಮನ್ಯಾಗ. ನೀರಿನ ಕೊಡ ಅವು ತುಂಬಿಟ್ಟೀನಿ. ನೀರು 3 ದಿವ್ಸಿಗೆ ಒಂದು ಬರ್ತಾವ. ಅಸಲ ನೀರು ಅವು ತುಂಬಿಟ್ಟೀನಿ ನೋಡಿ. ನಮ್ಮ ಆರುಷ್ ಮಳೆ ಒಳಗೆ ಹೆಂಗೆ ಸೈಕಲ್ ಆಡಾಕತ್ತಾನ. ಸ್ವಲ್ಪ ಸ್ವಲ್ಪ ಹನಿ ಹನಿ ಮಳೆ ಆಗ್ಲಾಕ್ತದ ನೋಡಿ ಬಿಜಾಪುರದಾಗ. ಮತ್ತು ನಾಳೆ ನಾಡ್ದ ಅಮಾವಾಸ್ಯೆ ಐತಿ, ನಮ್ದು ಊರ ಜಾತ್ರೆ ಅದ, ದುರ್ಗಾದೇವಿನ ಜಾತ್ರೆ ಅದ. ಅದ್ರ ಸಲ್ಯಾಗ ನಾವು ಮನೆಯೆಲ್ಲ ಸ್ವಚ್ಛ ಮಾಡಿದ್ದೀನಿ.